ಬರ್ತು ಅಕ್ಕಿ.
ಹ್ಮ್ ನೋಡ್ರಿ, ಮಮ್ಮಿಗೆ ಜೀರಾ ಸೋಡಾ ತಗೊಂಡ್ ಕೊಟ್ಟಿನಿ, ಹುಷಾರಿಲ್ಲ ಕುಡಿಯತ್ತಾರ.
ಏನಾಗೈತಿ?
ವಾಮಿಟ್ ಅದು ಆಲಕತ್ತದ.
ಏನಿಲ್ಲ ಸ್ನೇಹಿತರೆ, ಪಿತ್ತ ಆಗಿಬಿಟ್ಟೈತಿ ಸ್ವಲ್ಪ. ಭಾಳ ದಿನ ವರ್ಷದಾಗ ಎರಡು ಸರಿ ಅಷ್ಟೇ ನನಗೆ ವಾಮಿಟ್ ಆಗೋದು, ಒಟ್ಟು ವಾಮಿಟ್ ಆಗೋದೇ ಇಲ್ಲ. ಅದಕ್ಕೆ ಏನು ಬರೇ ಬಾಯಿ ನೀರು ಕಡೆ ಅದು ಒಂಥರ ಹೊಟ್ಟೆ ಸಂಕಟ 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 ಆಗದ ಆಕತೈತಿ. ಅದಕ್ಕೆ ಒಂದು ಜೀರಾ ಸೋಡಾ ತೊಗೊಂಬರಪ್ಪ ಅಂತ ಅಂದೆ. ಅದಕ್ಕಾಗಿ ಸಣ್ಣ ಬಾಟ್ಲ ತರಿಸಿದ್ದೀನಿ, ಕುಡಿಬೇಕು. ಎದಕ್ಕೆ ಕುಡ್ದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಸರಿ ಅಂದಕ್ಕೆ
ಕಟ್ಟ. ಅವಲಕ್ಕಿ.
ಫಸ್ಟ್ ತೆಗೆದಿಟ್ಟಿದ್ದೇನು, ಮೊದಲು ತೆಗೆದಿಟ್ಟಿದ್ದೇನು.
ಹಾ, ಸೇವ ಎರಡು ಪ್ಯಾಕೆಟ್, ಹಿಟ್ಟ, ಕಡ್ಲೆ ಹಿಟ್ಟು ನೋಡ್ರಿ.
ಈ ಸಾರಿ ಲೂಸ್ ತಂದ್ರ ಪ್ಯಾಕೆಟ್ ತೆಗೆದಿದ್ದು
ಹ್ಮ್ ರವಾ ನೋಡ್ರಿ, ರವಾ. ಸೋಪ್ ನೋಡ್ರಿ. ಏ ಒಮ್ಮೆ ಅಲ್ಲೇ ಹೊಡೆದ ಏನ್ ಮಾಡಿದಿ ಅಂತ.
ಯಾರು ಯಾರು
ಅವಲಕ್ಕಿ ನೋಡ್ರಿ. ಹಾ, ಕಡ್ಲೆ ಹಿಟ್ಟ ಸೂರ್ಯಾಡ ಅವಲಕ್ಕಿ. ಒಂದ್ ಕೆ ಜಿ ಎಣ್ಣೆ, ಒಂದು ಕ್ಯಾನ್.
ತಡಿ.
ಹ್ಮ್ ಕೊಬ್ಬರಿ ಎಣ್ಣೆ, ಇಡ್ಲಿ ರವೆ ನೋಡ್ರಿ, ಅವಲಕ್ಕಿ, M T R masala powder, ಅಡಿಕೆ, ಗೋಧಿ ಹಿಟ್ಟು ನೋಡ್ರಿ ಇದು, ಅವಲಕ್ಕಿ ರೀ, ಇವೆಲ್ಲ ನೋಡ್ರಿ, ಆಫ್ ಮಾಡ್ಬಿಡ ಆಯ್ತು.
ಓಕೆ ಸ್ನೇಹಿತರೆ, ಬೆಳಿಗ್ಗೆ ಮಕ್ಕಳೆಲ್ಲ ವಿಡಿಯೋ ಮಾಡಿದ್ರಲ್ವ ಕಿರಾಣಿ ಸಂತೆ ತಂದದ್ದನ್ನು ನೋಡ್ರಿ, ಎಲ್ಲ ಅಷ್ಟು ತೆಗೆದಿಟ್ಟಿನಿ. ಇಲ್ಲಿ ಇಡ್ಲಿ ರವಾವ, ಆಮೇಲೆ ಸಕ್ಕರೆ, ಕಡಲೆಬೇಳೆ, ತೊಗರಿಬೇಳೆ, ರವೆ, ಅವಲಕ್ಕಿ, ಇಷ್ಟು ಇದು ಮೈದಾ ಹಿಟ್ಟು, ಸಾರಿ ಕಡಲೆ ಹಿಟ್ಟಿದು ನೋಡ್ರಿ, ಈ ಥರ ಎಲ್ಲ ಇಟ್ಟಿನಿ. ಇದು ಅಕ್ಕಿ, ಸಾಬುದಾನ, ಇದು ಮೈದಾ ಹಿಟ್ಟು, ಆಮೇಲೆ ಇದು ಕೊಬ್ಬರಿ, ಅಲಸಂದಿ ಕಾಳು, ಖಾರದ ಪೌಡ್ರು, ಹಂಗೆ ಇಲ್ಲಿ ಹಿಂದೆ ಬಂದ್ರೆ ಎಳ್ಳು, ಬಿಳಿ ಎಳ್ಳು ನೋಡ್ರಿ, ಇವು ನುಚ್ಚು ಬ್ಯಾಳಿ, ಆಮೇಲೆ ಇದು ಉದ್ದಿನ ಬ್ಯಾಳಿ, ಇವೆಲ್ಲ ಸಣ್ಣ ಪುಟ್ಟದೆಲ್ಲ ತೆಳಗಿಟ್ನಿ. ಆಮೇಲೆ ಖಾರ ಪ್ಯಾಕೆಟು, ಖಾರ ಅಂದ್ರೆ ಇವು ಮಿಕ್ಸರ್ ಸೇವ್, ಇವೆಲ್ಲ ಕಾಳು ಕಡಿ ಎಲ್ಲ ಇಷ್ಟು ಹಚ್ಕೊಂಡು ನೀ ಎಷ್ಟು ಹಚ್ಕೊಂಡ್ರೆ ಮತ್ತೆ ಹೊಳ್ಳಿ ಕಜ್ಜಿ ಬಿಜ್ಜಿ ಕಜ್ಜಿ ಬಿಜ್ಜಿ ಆಗಿಬಿಡ್ತ್ರಿ. ಎಲ್ಲ ತೊಳೋದು ಇಡೋದು ಮಾಡೋದ್ರಿಂದ ಇವೆಲ್ಲ ತೆಗೆದಿಡ್ಬೇಕು, ಇವೆರಡು ಆ ಕಡೆ ತೆಗೆದಿಡ್ಬೇಕು, ಇಲ್ಲೇ ಇಟ್ಟಿವಿ. ಆಮೇಲೆ ನೋಡಿರಿ ಇನ್ನೂ ಒಂದು ಸೇವ್ ಪ್ಯಾಕೆಟು, ಆಮೇಲೆ ಇನ್ನೂ ಒಂದು ಅವಲಕ್ಕಿ, ಇವೆರಡು ಪ್ಯಾಕೆಟ್ ಉಳ್ಕೊಂಡು ಅಷ್ಟೇ ಇಟ್ಟಿನಿ. ಸಣ್ಣ ಪುಟ್ಟದ ಏನು ಡಬ್ಬ ತುಂಬಿ ಹೆಚ್ಚು ಉಳ್ದಿರ್ತೈತಲ್ಲ ಅದು ಇಲ್ಲಿ ಇಟ್ಕೊಂಡಿರ್ತೀನಿ ಪಟಕ್ನ ಬರಂಗ. ಆಮೇಲೆ ಸಕ್ಕರೆ, ಚಾ ಪೌಡ್ರು ಇಷ್ಟು ಕಡೆಯಾಕೆ ಇಟ್ಕೊಂಡಿರ್ತೀನಿ. ಹಂಗೆ ಇಲ್ಲಿ ನೋಡ್ರಿ ರೊಟ್ಟಿ, ಇಷ್ಟು ಹಬ್ಬದ ರೊಟ್ಟಿ ನೋಡ್ರಿ, ಇವೆಲ್ಲ ರೊಟ್ಟಿ ಮಾಡೀನಿ.
ನೋಡ್ರಿ ಡ್ರೆಸ್ ತಂದಾರ ಪಪ್ಪ
ಯಾರಿಗೆ ಯಾರ್ಯಾರಿಗೆ?
ನಮಗ, ನನಗ ಅಣ್ಣಗ.
ಬಟ್ಟೆ ಏನು ಶಿವ, ಬಟ್ಟೆ ಅಂತ ಹೇಳ, ಡ್ರೆಸ್
ಹ್ಞೂ ಮತ್ತೆ
ಇಂಗ್ಲೀಷ್ ಒಳಗೆ ಡ್ರೆಸ್.
ಹ್ಞೂ
ಡ್ರೆಸ್ ಅಂದ್ರೆ ಲೇಡೀಸ್ಗೆ ಅಂತಾರೆ.
ಇಲ್ಲಲೇ ಡ್ರೆಸ್, ಪ್ಯಾಂಟ್ ಶರ್ಟು, ಡ್ರೆಸ್ ಒಟ್ಟು ಬಟ್ಟೆ, ಡ್ರೆಸ್ ಅಂದ್ರೆ ಅವೇ
ನನಗೆ ಎಮ್ ಸೈಜ್, ಅಣ್ಣಗೆ ಎಸ್ ಸೈಜ್ ನೋಡ್ರಿ.
ಏ ಇಲ್ಲ, ನಿನಗೆ ಎಷ್ಟು ಇಲ್ಲ.
ನಿನಗೆ ಎಸ್ ನಾವು ಮೈಯಾಗ ಗೀಡಾತನ, ನೀನು ತೆಳ್ಳಗಾತಿದಿ.
ನೋಡ್ರಿ ಇದು ಅಣ್ಣಗ, ಇದು ನನಗ. ಇದು ಇಲ್ಲಿ ಐತಲ್ರಿ, ಇದು ಇದು ನನಗ ರೀ.
ಶರ್ಟ್ಗಳ ಬೇರೆ ತರ್ಬೇಕಾಗಿತ್ತು ನಿಮ್ಮ ಪಪ್ಪ. ಇದು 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 ಇದು
ಹ್ಞೂ
ಬ್ಯಾಡ್ರಿ, ಅದಕ್ಕೆ ಬೇಡ.
ಏ ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತಾ, ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತಾ?
ಹ್ಞೂ
ನೀ ವಿಡಿಯೋದಾಗ ಎಲ್ಲಿ ಬರ್ಲಾಕತ್ತ ನೋಡೋದು.
ಅದನ್ನೆಲ್ಲ ತೋರ್ಸಾತನ್ರಿ ಆಗಳ ಅವ. ಏ ಏ
ಕಂಡಪಟ್ಟಿ ಕಾಸ್ಟ್ಲಿ ಅದಾವು, ಹಂಗೆ ಮಾಡ್ಬೇಡ, ಶೇಕ್ ಮಾಡ್ಬೇಡ ಚಂದ ಅನ್ಸಲ್ಲ.
ಆಯ್ತು.
ಕಂಡಪಟ್ಟಿ ಕಾಸ್ಟ್ಲಿ ಅದಾವು, ಆದ್ರೆ ಅಷ್ಟು ಲುಕ್ ಅನ್ಸಲ್ಪ
ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಅಂತ ಕೇಳಿದ್ರಮ್ಮಿ? ಆಮಿ ಎಷ್ಟಂದ್ರಿ?
ಹ್ಞೂ ಬಿಲ್ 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 ಎಲ್ಲದ ಬಿಲ್?
ತುಂಬ ತೊಳಿ ಬಿಲ್ ಬುಪ್ಪನ ಹತ್ರ ಇರ್ಬೇಕ್ರಿ.
ಹ್ಞೂ
ಅವು ತುಂಬ ತೊಳಿ ನೋಡ್ರಿ, ಅಲ್ಲ
ಹ್ಞೂ ಫುಲ್ ಫುಲ್ ತೋಳು, ಫುಲ್ ತೋಳು.
ಹಾಕು ತೊಳ್ಬೇಕಾಯ್ತ್ರಿ. ಈ ಬುಪ್ಪಂದನ ಇಂಥದ್ದೇ ಅದನ್ರಿ.
ಹ್ಞೂ ನಿನಗಂದ್ರೆ ನಿನಗೂ ಭಾಳ ವಜ್ಜೆ ಆಗ್ತದ.
ನಾ ಅಂದೇ ಇಲ್ರಿ ಸುಮ್ಮನೆ ಅಂತೇಳಿ.
ನಾನೇನು ಅಂದೇ ಇಲ್ರಿ.
ನೀ ಮಾಡಿದ್ರೆ ಆತಿದ್ದಿಲ್ಲ, ನಾ ಯಾಕೆ ಮಾಡ್ಲಂತ ನೀ ಅಂತಿ.
ತಾರಿ.
ಹ್ಞೂ ತಾವಿ.
ನೋಡ್ರಿ ಶರ್ಟ್ ರೀ ಹೋರಿ. ಅಣ್ಣನ ಶರ್ಟ್ ನೋಡ್ರಿ, ತೆಳಗಿನ ನನ್ನ ಶರ್ಟ್.
ಒಂದೇ ಕಲರ್ದಾಗ ತರ್ಬೇಕು ನಿಮಗೆ.
ಅದು ನಾ ಹಾಕೋತೇನ್ರಿ. ಹಾಂ ರೀ.
ಇದು ಹೆಂಗೈತಿ?
ಹಾಕೋತೇನ್ರಿ ಅದು.
ಚಂದ ಐತಿ.
ಆದ್ರೆ ಇದು ಕಡಿಮೆ ರೇಟಿಂದು, ಭಾಳ ಭಾಳ ಕಡಿಮೆ ರೇಟಿಂದು.
ನಾಲ್ಕುನೂರು.
ಹ್ಞೂ ಬರೀ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟೈತಿ ಇದಕ್ಕೆ.
ನಾ ಹಾಕೋತೇನ್ರಿ ಅದು.
ಈ ಥರ ಒಂದೇ ಕಲರ್ದೊಳಗೆ ಬರ್ಬೇಕು ಶರ್ಟ್ಗಳು, ಮಸ್ತ್ ಅನಿಸ್ತಾವೆ. ಈ ಥರ ಪಟ್ಟಿ ಪಟ್ಟಿ ಬಂದ್ರೆ ನನ್ನ ಅನಿಸಿಕೆ ಅದು, ನಿಮಗೆ ಹೆಂಗೆ ಅನಿಸುತ್ತೆ ಗೊತ್ತಿಲ್ಲ, ನನ್ನ ಅನಿಸಿಕೆ. ಈ ಥರ ಎಲ್ಲ ಬಂದ್ರು ನೋಡ್ರಿ, ಪಟ್ಟಿ ಪಟ್ಟಿ ಐತಿ ಬಟ್ಟಿ.
ಹಾಂ ಮಮ್ಮಿ. ಹ್ಞೂ.
ಇವು ಬಟ್ಟಿ ಕಾಸ್ಟ್ಲಿ ಎಲ್ಲ ಅದಾವು, ಆದ್ರೆ ನೋಡ್ರಿ ನನಗಂತೂ ಯಾಕ ಲುಕ್ ಅನ್ಸಲ್ವು. ಕಾಸ್ಟ್ಲಿ ಅದಾವು ಬಟ್ಟೆ, ಕಾಸ್ಟ್ಲಿ ಐತಿ, ಕ್ವಾಲಿಟಿ ಬಟ್ಟೆ ಐತಿ, ಆದ್ರೆ ಅಷ್ಟು ಚಕ್ಸ್ ಇರಬಾರ್ದು ನನಗನ್ಸೋ ಮಟ್ಟಿಗೆ. ಈ ಥರ ಪ್ಲೇನ್ದಾಗ ಇರ್ಬೇಕು ಚೆಂದ. ಈ ಥರ ಬ್ಲೂ ಆಗ್ಬೇಕು, ಆಮೇಲೆ ಸ್ಕೈ ಬ್ಲೂ ಆಗ್ಬೇಕು, ಇದು ಆಗ್ಬೇಕು, ಆಮೇಲೆ ವೈಟು, ವೈಟ್ ರಿಚ್ ಕಲರ್ ಅದು ಪೂರ್ತಿ ಭಾರಿ ಇದು ಅನಿಸ್ತೈತಿ ವೈಟು.
ಸ್ಕ್ರೀನ್ ಆಯ್ತು.
ಇದ್ರ ಮ್ಯಾಗ ವೈಟ್ ಕಲರ್ ಪ್ಯಾಂಟ್ ಆಗ್ಬೇಕು.
ನಾ ಹಾಕೋತೇನ್ರಿ ವೈಟ್ ಕಲರ್ದು.
ಇದು ವೈಟ್ ಕಲರ್ ಪ್ಯಾಂಟು ಮಸ್ತ್ ಅನಿಸ್ತದ ನೋಡು.
ಐತಿ.
ಒಮ್ಮೆ ನಾ ಹಾಕೋತೇನ್ರಿ ನಾಳೆ ದೀಪಾವಳಿಗೆ.
ಹ್ಞೂ
ಇದೇ ಹಾಕೋತೀನಿ.
ಇದ್ರ ಮ್ಯಾಗ ವೈಟ್ ಕಲರ್ ಪ್ಯಾಂಟ್ ಆಗ್ಬೇಕು, ಮಸ್ತ್ ಅನಿಸ್ತದೆ. ಆಮೇಲೆ ಬ್ಲೂ ಕಲರಿಗೆ ವೈಟ್ ಕಲರ್ ಪ್ಯಾಂಟು ಚಂದ ಅನಿಸ್ತದೆ. ಕಟ್ ಮಾಡು. ಓಕೆ ಸ್ನೇಹಿತರೆ, ನೋಡ್ರಿ ಸೊಡ್ಡಾರ್ತಿ ಇವತ್ತು ನೀರು ತುಂಬ ಹಬ್ಬನ ಇವತ್ತೇ ಮಾಡೀನಿ. ನಿನ್ನೆ ನಳ ಬಂದಿದ್ದಿಲ್ಲ, ಇಲ್ಲಿ ಊರಲ್ಲಿ ನೀರು ಬಂದಿದ್ದಿಲ್ಲ, ಹೀಗಾಗಿ ನಿನ್ನೆ ಸೊಡ್ಡಾರ್ತಿ ಮಾಡೋ ಹಬ್ಬ ಇದು. ಇವತ್ತು ಸೊಡ್ಡು ಬೆಳಗೋ ಹಬ್ಬ ಅಂದ್ರೆ ಅಭ್ಯಂಜನ ಸ್ನಾನ ಮಾಡಿ ಆರತಿ ಮಾಡಿಸ್ಕೊಳ್ಳೋಂಥ ಹಬ್ಬ. ನಿನ್ನೆ ನೀರು ತುಂಬ ಹಬ್ಬ ಇತ್ತು ನೋಡಿರಿ. ಇವತ್ತೇ ನೀರು ತುಂಬ ಹಬ್ಬ, ಆಮೇಲೆ ಅವ್ರಿಗೆ ಆರತಿ ಮಾಡೋ ಹಬ್ಬ ಇವತ್ತೇ ಮಾಡೀನಿ. ಹಿಂಗೆ ನೋಡ್ರಿ, ನೀರು ಬಂದಾಗ ಹಬ್ಬ ಆಗುತ್ತೆ, ನೀರು ಬಂದಾಗ ನೋಡಿರಿ ಸೊಡ್ಡಾರ್ತಿ ನೋಡ್ರಿ. ಈ ಸೈಡ್ ಇದ್ವಲ್ಲ ಸೊಡ್ಡಾರ್ತಿ, ಅವ್ರಿಗೆ ಆರತಿ ಮಾಡಿದೆ. ಆರತಿ ನೋಡ್ರಿ ಅಕ್ಕ ತಂಗಿಯರಾದ್ರೆ ಮಾಡ್ತಾರೆ. ಇವರಿಬ್ಬರು ನನಗೆ ಇಬ್ಬರು ಗಂಡು ಮಕ್ಕಳೇ, ನಾನೇ ಮಾಡಿ ಸಮಾಧಾನ ಮಾಡ್ಬೇಕು ಇವರಿಗೆ. ರಾಖಿ ಹಬ್ಬ ಆಯಿತು, ಆಮೇಲೆ ಈ ಥರ ಸೊಡ್ಡಾರ್ತಿ ಮಾಡಿಸ್ಕೊಳ್ಳೋ ಹಬ್ಬ ಆಯಿತು, ನಾನೇ ಮಾಡಬೇಕು.
ಪುಟ್ಟಿ ಕರಿಬೇಕಾಯ್ತು.
ಇದೊಂಥರ ಮನ್ಸಿಗೆ ಹಳಾಳಾಗುತ್ತೆ ಜೀವಕ್ಕೆ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕಲ್ಲ. ಈ ಟೈಮಲ್ಲಿ ಹೆಣ್ಮಕ್ಳು ಬಯಸುತ್ತೈತಿ ಜೀವ.
ಹಾಂ ಮಮ್ಮಿ, ಪುಟ್ಟಿ ಇದ್ರೆ ಕರೆಸ್ಬೇಕು.
ಊಟ ಮಾಡ್ರಿ. ಹೆಂಗೆ ಅನಿಸ್ತು? ಖುಷಿ ಆಯ್ತಾ?
ಹ್ಞೂ,
ಹ್ಞೂ.
ಹ್ಞೂ, ಊಟ ಮಾಡ್ರಿ.
ಪುಟ್ಟಿ ಕರೆಸ್ಬೇಕಾಯ್ತು.
ಪುಟ್ಟಿ ಅಲ್ಲಿಂದ ಇಲ್ಲಿ ಎಲ್ಲಿ ಬರ್ತಾರಪ್ಪ? ನಾಳೆ ನೋಡಮ್ಮ, ಆಕೆ ನಾಳೆ ಮದುವೆ ಆಗಿ ಗಂಡ ಮನೆಗೆ ಹೋಗಿರ್ತಲ್ಲ, ಆ ಟೈಮ್ನಾಗ ಹೋಗಿ ಕರ್ಕೊಂಬರಕತ್ತಿರತ್ತ ಆರತಿ ಮಾಡಿಸ್ಕೊಳಕ್ಕೆ.
ಹ್ಞೂ ಹ್ಞೂ
ಹ್ಞೂ, ಬಾ ತಂಗಿ ಆರತಿ ಮಾಡಕತ್ತಿಗತ್ತ, ತವ್ರ ಮನೆಗೆ ಬಾ ಅಂತ ಕರ್ಲಕ್ಕೆ ಹೋಗಕತ್ತಿರತ್ತ ಆಕಿ ಗಂಡ ಮನೆಗಿದ್ದಾಗ ಕರ್ಕೊಂಬಂದಕ್ಕೆ ಆರತಿ ಮಾಡಿಸ್ಕೊಳಕತ್ತಿರತ್ತ, ರಾಖಿ ಹಬ್ಬ ಕಟ್ಸ್ಕೊಳಕತ್ ರಾಖಿ ಕಟ್ಸ್ಕೊಳಕತ್ತಿರತ್ತ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಊಟ ಮಾಡಿ. ಟೈಮ್ ಭಾಳ ಆಗೈತೆ ಸ್ನೇಹಿತರೆ, ಹತ್ತುವರೆ ಆಯಿತು. ಅಷ್ಟು ಎಲ್ಲ ನಾನು ಒಬ್ಬಾಕಿನೇ ಮಾಡ್ಕೋಬೇಕು ಸ್ನೇಹಿತರೆ. ಒಬ್ಬಾಕಿನೇ ಮಾಡಿಕೊಂಡು ಅವ್ರಿಗೆ ಉಣಿಸಿ ತಿನ್ನಿಸಿ ಆಮೇಲೆ ನಾನು ಮುಂದಿನ ಮಾಡ್ಕೊತ ಕುಂದಿರ್ಬೇಕು. ಇವತ್ತು ಲಕ್ಷ್ಮೀ ಪೂಜೆ ಬೇರೆ ಮಾಡ್ತೀನಿ.
ಹ್ಞೂ ತೋ ಹ್ಞೂ.
ಅದಕ್ಕೆ ಇಲ್ಲೆಲ್ಲ ಟೇಬಲ್ ಅದು ಇದ್ವಲ್ಲ ಎಲ್ಲ ಕಿತ್ತಿಟ್ಟಿವಿ. ಹೀಗಾಗಿ ಇವಾಗ ಅದೆಲ್ಲ ಮುಗಿಸಿ ನಾನು ಬಟ್ಟೆ ತೊಳೆದಾಕಿ ಮತ್ತೆ ಸ್ನಾನ ಮಾಡಬೇಕು. ಮತ್ತೆ ಸ್ನಾನ ಮಾಡಿಬಿಟ್ಟು ಪೂಜೆ ತಯಾರಿ ಮಾಡಬೇಕು.
ಈಗ ಹೇಳ ಬಿಸುಕಲ್ಲ ಅವು ತೊಂಬರ್ರಿ ಮತ್ತ.
ಹ್ಞೂ, ಈಗ ರಾತ್ರಿಗೆ ತರ್ತಾರೆ.
ತರ್ತಾರ್ರಿ.
ಈಗ ಅಂಗಡಿ ಎಲ್ಲ ಇದು ಇರ್ಬೇಕಲ್ಲ,
ಇಲ್ರಿ, ತೆಗ್ದಿರ್ತಾರ್ರಿ ನಾ. ಏಯ್, ಆ ಕೈಲಿ
ತೆಗ್ಯೋದಲ್ಲ, ಕೈಯಾಗ ಹಿಡ್ದು ಹೋಗಿ ಬೇಡ ಬಿ.
ಏ ಅಲ್ಲಿ ಹಚ್ಬೇಡ.
ಟುಸ್ ಪಟಾಕಿ ಸಾಕು.
ಹತ್ತು ನಮ್ಮ ಕೈಯಾಗ.
ಗಾಡಿ ಪೂಜೆ ಮೊನ್ನೆ ಮಾನವಿಗೆ ಮಾಡಿದೆವಲ್ಲಪ್ಪ. ಇವ್ವ ಅಲ್ಲೇ ಕಣ್ಣಿಗಿಣ್ಣಿ ಸಿಡ್ದಿತ್ತು ಕಿಡಿ, ಹಂಗೆ ಹೋಗದ್ರಿ ಹಂಗೆ.
ನೀವು ಎಟ್ಟು ಹತ್ತೀರಿ?
ಹೌದು ಮತ್ತೆ ಯವ್ವ ಅಂತಂದ್ರೆ ಕಣ್ಣಿಗಿಣ್ಣಿಗೆ ಅದು ಕಿಡಿ ಸಿಡಿತಂದ್ರೆ ಎಷ್ಟು ಡೇಂಜರ್ ಗೊತ್ತ ಅನ್ನೋದು. ಹ್ಞೂ ಯವ್ವ ನನಗಾಗಲ್ಲಪ್ಪ, ನಮ್ಮ ಅಂಜಿಕೆ ಬರ್ತದೆ ನಮಗೆ.
ಹಚ್ಚ್ರಿ ನೀವು ನೋಡಮ್ಮ. ನೀವು ಅಂದ್ರಲ್ಲ ಹಿಂಗೆ ಹಿಡ್ದಿದ್ದೆ ಪೂರ ಕಣ್ಣಿಗೆ ಹಿಡ್ದೆ.
ಹಾಂ, ಸಣ್ಣವ್ರಿದ್ದಾಗ ಹಚ್ಚಲಕ್ಕೆ ಹೋಗಿ ಅಪ್ಪ ಕಣ್ಣು ಭಾಳ ಇದು ಮಾಡ್ಕೊಂಡ್ಬಿಟ್ಟಿದ್ದೆ. ಏನೋ ಕಣ್ಣಾಗ ಸಿಡಿತಿಲ್ಲ ಯವ್ವ ಬಂತು ನೋಡೋದು.
ನೀನು ತೆಗೆದು ಯಾಕೆ?
ಏನೇನೋ ಏ ಇಂತಲ್ಲಿ ಸಿಡ್ದಿತ್ತು ಕಣ್ಣು, ಕುಣ್ಕಿಗೆ ಸಿಡ್ದಿತ್ತು, ಹೊರಗಿನ ನಾವು ಒಳಗೆ ಸಿಡ್ದಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಅವತ್ತಿನಿಂದ ಏಯ್ ಹುಚ್ಚ, ಅವತ್ತಿನಿಂದ ಪಟಾಕ್ಷಿ ಅಂದ್ರೆ ಮೈ ಜುಮ್ ಅಂತದ, ಎದೆ ಡಬ್ ಅಂತದ. ಹತ್ತಲ್ಲಿ ಸಾಕಲಿ ಅಪ್ಪ, ನನಗೆ ಅಂಜಿಕ್ ಬರ್ತದಪ್ಪ ಯಪ್ಪ, ಸಾಕು.
ನಾವು ಕೈ ಗಿಡದ ಹೊಡೆಯತ್ತೀವಿ, ನಿಮಗೆ ಅಷ್ಟು ಅಂಜಿಕ್ ಬರತ್ತಿರ್ಬೇಕು. ಹಾ
ಅಂಜಿಕ್ ಬರ್ತದಪ್ಪ ಯಪ್ಪ ನಮಗೆ. ಅವಾಗ ಆಯಿನೂ ಹಿಂಗೆ ಹೊಡಿತಿದ್ಲು ಸಿದ್ದಮ್ಮಾಯಿ.
ಏ ಹ್ಞೂ
ನಾವಂತೆ ತಂದಗೋನೆ ಹಿಂಗೆ ಹಂಗೆ ಹೊಡಿತಾರ ತಾಯಿಲಂತೆ ಹಿಂಗೆ ಒಂದು ತೊಣ್ಕಿಕ್ ಹಿಂಗೆ ಹಾರಿಸ್ಬಿಡ್ತಿದ್ಲು, ಟಬ್ ಅಂತಿತ್ತದು ಅಲ್ಲೇ. ಒಂದ್ಸಾರಿ ನಾವು ಹಿಂಗೆ ಹೊಡ್ಯಕ್ಕೆ ಹೋಗಿ ಹಿಂಗೆ ಕೈ ಅಂತ ಜಾಡ್ಸಿ ಹೋಗಿಲ್ಲ, ಅಲ್ಲೇ ಕೈಗೆ ಹಿಡ್ಕೊಂಡು ಕೂತ್ ಕೈ ಸುಟ್ಕೊಂಡ್ಬಿಟ್ಟಿದ್ದೆ ನಾನು.
ಕಣ್ಣು ತಂದಿದ್ರಿ
ಕಣ್ಣಿಗೆ ಅವಾಗ ಸುಳಿತು ಅದು. ಮದ್ದು
ಹೋದ ಕಡೆ ಅಲ್ಲೇ ಇಟ್ಟು ಕೇಸಿ ಅಲ್ಲೇ ನಿಂತು ಹಚ್ಚಿದ್ರೆ ಕಣ್ಣಿಗೆ ಬೈ ಸಿಡ್ಲಾರ್ದಿರ್ತಾರನ.
ಮದ್ದು ಅದು ಮದ್ದು ಟಬ್ ಅಂದ ಅಂತೇಳಿ ಊದಿನ ಕಡ್ಡಿ ಚುಚ್ಚಿನಿ ಅದ್ರೊಳಗೆ, ಅದನ್ನ ಕೈಯಾಗೆ ಡಮ್ ಅಂದ್ಬಿಟ್ಟದ ಅದು.
ಹೆಂಗ ಹೆಂಗಂದ್ರಿ?
ಹಾಂ, ಇದು ಇದ್ದಿದ್ದಿಲ್ಲ, ಇದು ಇದ್ದಿದ್ದಿಲ್ಲ, ಇದು ಮುಂದಿಂದು ಅದು ಹೋಗಿತ್ತು.
ಬರೇ ಬರೇ ಇವೇ ಹಾಕಿರಿ, ಇದೇ ಹಚ್ಚಿರನ.
ಅದು ಇದ್ದಿದ್ದಿಲ್ಲ, ಇದು ಇದ್ದಿದ್ದಿಲ್ಲ, ಇದು ಮುಂದಿಂದು ಇದು ಇದ್ದಿದ್ದಿಲ್ಲ.
ಅದೇ
ಅದು ಚೂ ಊದು ಒತ್ತಿ ಒಳಗೆ ಒತ್ತೀನಿ.
ಒಳಗ
ಹಾಂ, ಅದು ಇಲ್ಲಲ್ಲ ಅತ್ತೇಕೆ ಅದ್ರೊಳಗೆ ಒತ್ತೀನಿ, ಅದು ಕೈಯಾಗ ಡಮ್ ಅಂದ್ಬಿಡ್ತದು.
ಮದ್ದಿರ್ತದ ಮಂದಿರ್ತದ.
ಯಪ್ಪ, ಅವತ್ತಿನ ಗಡಿ ಹೇಳ್ತೀನಿ ಪಟಾಕ್ಷಿ ಅಂದ್ರೆ. ಹ್ಞೂ
ಹೌದ ಸಿದ್ಧ ಮಾದೇ ಇದು ಸರಸ್ವತಿ ಹಂಗ ಕಿಲಿ ಮ್ಯಾಲ
ಆಕಿ ಹೊಡಿತಾವ ಬಿಡು. ಹ್ಞೂ ಏಯ್ ಮತ್ತೆ ಮ್ಯಾಗ ಹೋಗಿದ್ದಕ್ಕೆ ಇವ.
ಆಯ್ತು
ಹಾಂ, ಹೊಸ ಹಂಗೆ ಆಗಲಿ ಟಾಪ್ ಅನ್ಬಾರ್ದು.
ಹಚ್ಚ ಮಾಡ್ರಿ ಹಚ್ಚ ಹಚ್ಚ. ಅಭಿ, ಈಗ ನಂದು ಹತ್ತು ರೂಪಾಯಿ, ನಂದು ನೂರು ರೂಪಾಯಿ ಕೊಡ್ತೀನಿ ತೊಗೊಂಬ ನಾಳೆಗೆ.
ಈ ಬೇಡ, ಪೂಜೆ ಆದ ಬಳಿಕ ತರಿಸ್ಕೊಡ್ರಪ್ಪ. ಹ್ಞೂ, ನಾಳೆ ತರಕತ್ತ. ಎಲ್ಲಿ ಇಡ್ತಾನವ?
ಹತ್ತು ಹತ್ತು ಹತ್ತು
ಸುಮ್ ಕೊಡು.
ಹತ್ತು ಹತ್ತು.
ಅವು ಮುಂದಿನ ಚೂಡ್ಬೇಕಲೇ ಆಯ್ತೈತೆ ನೋಡು. ಇವೇ ಮನ್ಯಾಗ ಮಾಡೋ ರೂಢಿ ಇಲ್ಲಪ್ಪ, ನಾವು ಮಾಡ್ಕೊತ ಬಂದಿಲ್ಲ. ಓಕೆ ಸ್ನೇಹಿತರೆ, ನೋಡ್ರಿ ಕ್ಯಾಮ್ರಾನೇ ಸರಿ ಬರಲ್ತು. ಅವ್ರಿಗೆ ಪಟಾಕ್ಷಿ ಹೊಡೆದತ್ತೈತಿ, ನನಗೆ ಅಂಜದತ್ತೈತಿ.
ಕೈಯಾಗ ಡಮ್ ಅಂತ ನೋಡ, ಆ ಕಡೆ ಹೊತ್ತು
ನೀವು ಏಟಿಕಲ್ಲ
ಇವೇ.
ಹ್ಞೂ, ಇವ ಅಂಜಕ್ ಬರ್ತದ.
ಅಯ್ಯೋ, ಯಾರಂದ್ರ
ಇವ ಇವ ಇವ
ಯಾರಂದ್ರ
ಏನ ಎರಿಬೇವ ಅಲ್ಲಿ
ಯವ್ವ ಲೇ ಕಡಿತಾವಲೇ, ಹರ್ಕೊಂತಿತ್ತವು.
ಹೇಳ ಹೇಳ್ತೀವ್ರಿ, ಇದೊಂದು ಸಾರ್ತಿ ಹೇಳ್ತೀವಿ, ತಂದ್ರೆ ತರೋದ್ರ ಕೈಲಿ ಕಪ್ಪ ಅಂದ್ರೆ ನಾಳೆಗೆ ನಾಳೆ ತರ್.
ಸಾಕ್ ಬಿಡ್ರು. ಏಯ್ ನೀನು ಒಯ್ದು ಏನ್ಲೇ ಕೈಯಾಗಿ ಮತ್ತೆ ಹೊಡ್ಕೊಂಡ್ರಿ ಆಮೇಲೆ.
ಕೈಯಾಗ ಹೊಡ್ಕೊಂಡಿಲ್ಲ
ಕಿವಿ ಡಮ್ ಅಂತಿಲ್ಲ ಅಂತಾರ ಆಯ್ತಿಲ್ಲ.
ಎಂಥ ಪರಿ ಟಬ್ ಅಂತದು, ಎಂಥ ಪರಿ ಟಬ್ ಅಂತದು,
ಸುಮ್ಮರು
ಕಿವಿ ಕಮ್ಮನತ್ತಲ್ಲ, ಗುಯ್ ಎಲ್ಲತ್ತಲ್ಲ, ಗುಯ್ ಎಲ್ಲತ್ತಲ್ಲ, ಗುಯ್
ಹಿಂಗೆ ಗಮ ಗಮ ಅಲ್ಲಕತ್ತ ಕಿವಿ. ಸಾಕು ಸಾಕು ಬಿಡ್ರಿ, ಸಾಕು ಸಾಕು.
ಬರೇ ತಳಾಗೆ ಕಸ್ತೀರಿ.
ಎಲ್ಲತ್ತಲ್ಲ.
ನಾ ಒಳಗೆ ಒತ್ ಮಾಡೀನು ಆಯ್ತು, ನಾ ಬರಂಗ್ ನೋಡಿ ಹೊರಗಿನ ಸುಮ್ಮ. ಅವ್ವ ನಾವಲ್ಲೇ ಒಯ್ವ.
ಅಟೊಂಬ
ಹಚ್ರಿ, ನಾ ಹೇಳ್ತೀನಿ ತರ್ರಿ ಪಾಪ ತೊಗೊಂಬರ್ರಿ.
ಏನು ಸೌಂಡು ಯಪ್ಪ.
ನೋಡ್ರಿ, ಲಕ್ಷ್ಮೀ ಪೂಜೆ ಮಾಡೀವಿ.
ಎಷ್ಟು ಎಲ್ಲ ಪೂಜೆ ಆಯಿತು, ಪುನಸ್ಕಾರ ಆಯಿತು, ಊಟ ಮಾಡೀವಿ, ಕೂತೀವಿ ನೋಡ್ರಿ. ನಮಸ್ಕಾರ ರೀ ಸ್ನೇಹಿತರ, ಪೂಜೆ ಮಾಡೀವ್ರಿ, ಊಟ ಆಯ್ತು ಎಲ್ರದು. ತಣ್ಣ ಕುದ ಕುಂತಾರ ನೋಡ್ರಿ ಮಮ್ಮಿ ಇಲ್ಲಿ ಹೊರಗ ನೋಡ್ರಿ. ಕುಂಬಳಕಾಯಿ ಹೊಡೆದೀವಿ ನೋಡ್ರಿ, ಮಮ್ಮಿ ಇಲ್ಲಿ ಕುಂತಾರ.
ಹ್ಮ್ ಅಭಿ ಕಮ್ಮಗ್ ಹೋಳಿಗೆ ಉಳ್ಳಕ್ ಮಾಡಿ ಕೊಟ್ಟನ, ಉಂಡಿನಿ ಕುಂತಿನಿ ತಣ್ಣಗ್ ಗಾಳಿ. ಹೇಳೋದು ಹೆಂಗ್ ಹೇಳ್ತಾನ, ತಾನೇ ಮಾಡಿ ಕೊಟ್ಟಿನಿ ಉಂಡಿಕೆ ಕುಂತ ತಣ್ಣಗ್ ಹೊರಗ್ ನಮ್ಮ ಮಮ್ಮಿ ಅಂತ ಹೇಳ್ತಾನ. ಯಪ್ಪ ಮುಂಜಾನೆ ಹಿಡಿದು ಇಲ್ಲಿ ತನ ಕೈ ಪುರ್ಸತ್ತಿಲ್ಲ ತಂದೆ.
ನೋಡ್ರಿ ದೀಪ ಹಚ್ಚಿಟ್ಟಿವಿ
ಮುಂಜಾನೆ ಹಿಡಿದು ಇಲ್ಲಿ ತನ ಕೈ ಪುರ್ಸತ್ತಿಲ್ಲ, ಕೈ ಇದು ತಟ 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 ಅನ್ನಕತ್ತಿತ್ತು. ಆದ್ರ
ನೋಡ್ರಿ. ಬಾಳೆ ಎಲೆ ಕಟ್ಟಿವಿ, ಚೆಂಡು ಹೂವು ಕಟ್ಟಿವಿ. ಮಾತಾಡ್ರಿ ಈಗ.
ಮಾತಾಡಲ್ಲ,
ಯಾಕೆ ಸಟ್ಕೊಂಡ್ರನು?
ಹ್ಞೂ ಹ್ಞೂ.
ಹ್ಮ್
ಅಡ್ಡ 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 ಮಾತಾಡ್ತಿದ್, ಏನ್ ಹೇಳ್ಬೇಕು ನಾ ಏನೋ ಹೇಳ್ತಿರ್ತೀನಿ,
ಹ್ಮ್ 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 ಮಾತಾಡ್ರಿ.
ಏನು ಮಾತಾಡಲ್ಲ. ಲಕ್ಷ್ಮೀ ಪೂಜೆ ಆಯ್ತು, ಚಂದಾಗ ತೃಪ್ತಿಯಿಂದ ಪೂಜೆ ಆಯ್ತು, ತೃಪ್ತಿ ಆಯ್ತು ಪೂಜೆ ಅದ್ ನೋಡಿ. ಆಮೇಲೆ ಊಟ ಅಡಿಗೆ ಮಾಡಿದೆವು, ಊಟ ಮಾಡಿದೆವು, ಕುಂತಿ ನೋಡ್ರಿ ತಣ್ಣಗೆ. ಇವು ಇವು ಹಗುರಿಲ್ರಿ, ಇವು ಚಿಳಿಮಿಳಿ ಕಿಡಿಮಿಡಿ ಅದಾವ ಇವು. ಅವನಿಗಪ್ಪನ ಇವನ್ ಚಲೋ ಆತದ, ಇವಂದು ಗಪ್ಪನ ಅವಂದು ಚಲೋ ಆತದ. ಸಾಕಾಗೈತಿ ಇವ್ರ ಕಾಲ ನನಗೆ. ಹ್ಮ್.